ಅನಿರುದ್ಧ ಕುಟುಂಬಕ್ಕೆ ಕಿಡಿಗೇಡಿಗಳಿಂದ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ. ಪುಂಡರಿಂದ ವಿಷ್ಣುವರ್ಧನ್ ಕುಟುಂಬಕ್ಕೆ ನಿತ್ಯ ಕಿರಿಕಿರಿ ಮಾಡ್ತಾ ಇರುವಂಥದ್ದು. ಅಭಿಮಾನ್ ಸ್ಟುಡಿಯೋ ವಿಚಾರವಾಗಿ ನಕಾರಾತ್ಮಕ ಕಮೆಂಟ್ಸ್ಗಳು ಬರ್ತಾ ಇದೆ ಅನ್ನೋದು. ಸೊ ಹಂಗಾಗಿ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಈಗ NCR ದಾಖಲು ಆಗಿದೆ. ದೂರನ್ನು ದಾಖಲಿಸಿದ್ದಾರೆ ಅನಿರುದ್ಧ ಮಗ ಹರ್ಷವರ್ಧನ್. ಕಿಡಿಗೇಡಿಗಳ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ನಕಾರಾತ್ಮಕ ಕಮೆಂಟ್ ಮಾಡ್ತಾ ಇರುವಂತಹ ಕೆಲವೊಂದಿಷ್ಟು ಕಿಡಿಗೇಡಿಗಳು ಇರ್ತಾರಲ್ಲ, ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ರೀತಿ ಆಗ್ತಾ ಇದೆ. ಸೊ ಕೆಲ ಕಿಡಿಗೇಡಿಗಳ ವಿರುದ್ಧ ಕ್ರಮ ಆಗಬೇಕು ಅಂಥೇಳಿ ಈಗ ಕ್ರಮಕ್ಕೆ ಒತ್ತಾಯ ಮಾಡಲಾಗ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾವನ್ನು ಹೇಗೆ ಬೇಕು ಹಾಗೆ ಬಳಸಬಹುದಾ ಏನು ಎತ್ತ ಒಂದು ಗೊತ್ತಾಗ್ತಾ ಇಲ್ಲ. ಸುಖ ಸುಮ್ಮನೆ ಈ ರೀತಿಯಾಗಿ ಅಂದರೆ ಅಭಿಮಾನ್ ಸ್ಟುಡಿಯೋ ವಿಚಾರ ಅಂತ ಬಂದಾಗ ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಕಳೆದ 15-20 ದಿನದಿಂದ ಏನೆಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅನ್ನೋದು. ಇದ್ದಕ್ಕಿದ್ದಾಗೆ ಸ್ಮಾರಕವನ್ನು ಬೀಳಿಸ್ತಾರೆ, ಗೊತ್ತಿಲ್ಲದೆ ಮಾಹಿತಿನೇ ಇರೋದಿಲ್ಲ, ರಾತ್ರೋರಾತ್ರಿ ಬೀಳಿಸಿರುವಂಥದ್ದು. ತದನಂತರ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಅದನಂತರ ಆ ಜಾಗವನ್ನು ಸರ್ಕಾರ ತನ್ನ ಸ್ವಾಧೀನಕ್ಕೆ ಪಡಿಸಿಕೊಂಡಿರುವಂಥದ್ದು. ಅದಾದ ನಂತರ ಸುದೀಪ್ ಅವರು ಕೂಡ ಸಹಾಯ ಮಾಡ್ತಾರೆ. ಅದಾದ ನಂತರ ಮತ್ತೆ ಈಗ ಕರ್ನಾಟಕ ರತ್ನ ಪ್ರಶಸ್ತಿ ವಿಷ್ಣುವರ್ಧನ್ ಅವರಿಗೆ ಹೋಗುತ್ತೆ. ಇದರ ಮಧ್ಯೆ ಈ ರೀತಿಯ ಕಮೆಂಟ್ಸ್ಗಳು.
ಇತ್ತೀಚೆಗೆ ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಕಾರಾತ್ಮಕ ಕಾಮೆಂಟ್ಗಳು ಹೆಚ್ಚಾಗ್ತಾ ಇವೆ. ನಾನು ಹಿಂದೆ ಕೂಡ ಅಭಿಮಾನಿಗಳ ಸಮ್ಮುಖದಲ್ಲಿ ಮಾಧ್ಯಮದ ಎದುರು ಅಂಥವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಇದೇ ಥರ ನಕಾರಾತ್ಮಕ ಕಾಮೆಂಟ್ಗಳು ಬರ್ತಾ ಇದ್ದರೆ ನಾನು ಅವರ ವಿರುದ್ಧ ದೂರು ಕೊಡಲೇಬೇಕಾದ ಪರಿಸ್ಥಿತಿ ಎದುರಾಗತ್ತೆ ಅಂತ. ಆದರೂ ಕೂಡ ಈ ಕಾಮೆಂಟ್ಗಳು ನಿಲ್ತಾ ಇಲ್ಲ. ಹಾಗಾಗಿ ನಿನ್ನೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ಯಾರಾದರೂ ನಕಾರಾತ್ಮಕ ಕಾಮೆಂಟ್ಗಳನ್ನು ನಮ್ಮ ಕುಟುಂಬದವರ ವಿರುದ್ಧ ಮಾಡಿದ್ರೆ ಅದು ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು ಅಥವಾ ಯಾವುದೇ ವೇದಿಕೆಯಲ್ಲಾಗಿರಬಹುದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ನಾನು ಇನ್ನೊಂದು ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇನ್ನು ಮುಂದೆ ನಮ್ಮ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಯಾವುದೇ ವೇದಿಕೆ ಮೇಲಾಗಿರಬಹುದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು ನಕಾರಾತ್ಮಕ ಕಾಮೆಂಟ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರು ಹಾಕೋಕೆ ಹೋಗಬೇಡಿ. ಇತ್ತೀಚೆಗೆ ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಕಾರಾತ್ಮಕ ಕಾಮೆಂಟ್ಗಳು ಹೆಚ್ಚಾಗ್ತಾ ಇವೆ. ನಾನು ಹಿಂದೆ ಕೂಡ